ನಾನಿನ್ನ ಮರೆಯಲಾರೆ ಬರೆದಿದ್ದು ಕತೆ, ಅದು ಆನಂದನವ್ರು ಬರೆದಿದ್ದು, ಅದು ಒಂದು ನಾಲ್ಕು ಪೇಜ್ ನಾಲ್ಕು ಪೇಜ್. ಈ ನಾಲ್ಕು ಪೇಜನ್ನು ತಗೊಂಡಿದ್ದಾನೆ ಕಥೆನ ವಿಸ್ತಾರವಾಗಿ ಹೆಣೆದ್ರು. ಯಾವುದು ಭೂತಾಯಿನ ಮಗ ಅಯ್ಯೋಲಿ ಗುರುಗಳು ವರದಪ್ಪ ಅವೆಲ್ಲ ಕೂತ್ಕೊಂಡೆ ಇಬ್ಬರೇ, ಇನ್ನೇನು ಸಾಧ್ಯವಿಲ್ಲ. ಜೊತೆಗೆ ಹೆಲ್ಪ್ ಮಾಡ್ತಾ ಇದ್ದವರು ಉದಯಶಂಕರ್ ಅವರು. ಸೊ ಇವರು ಅಷ್ಟು ಮಾಡಿ ಭೂತಾಯನ ಮಗ ಅಯ್ಯೋ ಇಡೋಣ ಅಂತ ಹೆಸರಿಟ್ಟರು. ಸೊ ಆ ಕತೆ ತೊಗೊಂಡು ಡೈಲಾಗ್ಸ್ ಎಲ್ಲ ಬರೆದು ಇದಕ್ಕೆ ಯಾರ್ಯಾರು ಆರ್ಟಿಸ್ಟ್ ಹಾಕಬೇಕು. ಸೊ ಅವತ್ತೊಂದು ದಿವಸಕ್ಕೆ ದೊಡ್ಡ ಕಲಾವಿದರು ಅಂದರೆ ಅಣ್ಣವರು ಅವರು ಇವರು ಎಲ್ಲನೂ. ಸೊ ಇವತ್ತು ದಿವಸ ದೂರದ ಬೆಟ್ಟ ಆಗೋಗಿದೆ, ಸೊ ಬೇರೆ ವಿಧಿ ಇಲ್ಲ ಅಂತ ಆವತ್ತು ಪ್ರಬುದ್ಧ ಮಾನವಾಗಿ ಬರ್ತಾ ಇದ್ದವನು ನಮ್ಮ ಇವನು ವಿಷ್ಣುವರ್ಧನ್ ಅವರು, ಆಮೇಲೆ ಲೋಕೇಶ್ ಅವರಿದ್ದರು, ಆವಾಗ ತಾನೇ ಅವರು ಬರ್ತಾಯಿದ್ದರು. ಅವರಿಬ್ಬರನ್ನು ಹಾಕಿದ್ದೇನೆ ಎರಡು ಕ್ಯಾರೆಕ್ಟರ್ಗಳು. ಈ ಒಂದು ಒಳ್ಳೆ ಕ್ಯಾರೆಕ್ಟ್ರು ವಿಷ್ಣುದು, ಅದು ಕೆಟ್ಟ ಕ್ಯಾರೆಕ್ಟ್ರು ಲೋಕೇಶ್ದು. ಇನ್ನೊಂದು ಆ ಚಿತ್ರದಲ್ಲಿ ಏನಪ್ಪ ವೈಶಿಷ್ಟ್ಯ ಅಂದರೆ ಭೂತಯ್ಯ ಅಂತ ಒಂದು ಕ್ಯಾರೆಕ್ಟ್ರ್ ಇದೆ, ಹೆಸರಿಗೆ ತಕ್ಕ ಅದು ಎಂ ಪಿ ಶಂಕರೇ ಆ ಕ್ಯಾರೆಕ್ಟ್ರ್. ಬಿ ಬಿಗಿನಿಂಗಲ್ಲೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಎತ್ತುಗಳನ್ನೆಲ್ಲ ತೆಗೆದಿದ್ದೇನೆ ಈ ನೇಗಿಲಿಗೆ ಕಟ್ಟಿಬಿಟ್ಟು ಆ ನೇಗಿಲು ಉಳ್ತೀವಲ್ಲ, ಆ ಉಳು ಅದ್ರ ಮೇಲೆ ನಿಂತ್ಕೊಂಡಿದ್ದೇನೆ ರೇಸು. ಇಮ್ಯಾಜಿನ್ ಮಾಡಿ, ಎರಡು ಎತ್ತು ನೇಗಿಲು ಅಲ್ಲಿಂದ ಹೀಗೆ ಬರೋದು, ಒಂದು ಚಿಕ್ಕದೊಂದು ಪ್ಲ್ಯಾಟ್ಫಾರ್ಮು, ಅದೇನು ದೊಡ್ಡ ಅಗಲದ್ದಲ್ಲ, ಅದ್ರ ಮೇಲೆ ನಿಂತ್ಕೊಂಡು ಎತ್ತನ್ನು ಓಡಿಸ್ಕೊಂಡು ಹೋಗಬೇಕು, ಇದು ರೇಸ್ ಇಟ್ಟು. ಇದು ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಅವತ್ತೊಂದು ಇಷ್ಟಕ್ಕೆ ಆ ಬೆನ್ನೂರು ಅಂತ ಒಂದು ಚಿತ್ರ ಬಂದಿತ್ತು. ಆ ಬೆನ್ನೂರಲ್ಲಿ ಒಂದು ಚಾರಿಯಟ್ ರೇಸ್ ಬರುತ್ತೆ. ಆ ಚಾರಿಯಟ್ ರೇಸಲ್ಲಿ ಅದು ಬರುತ್ತಲ್ಲ, ಆ ಥರದ್ದು ಒಂದು ಕಲ್ಪನೆ ಅದು ಇಲ್ಲಿ ಎತ್ತಿಗೆ, ಅಲ್ಲಿ ರಥ ಕುದುರೆ ಅದು. ಸೊ ಇದನ್ನು ಅದನ್ನು ಬೇಸ್ ನಮ್ಮದು ಅದು ಇಟ್ಕೊಂಡು ಬರುತ್ತೆ. ಬಂದಾಗ ಇವನ ಎತ್ತು ಹೀರೋರ ಎತ್ತು ಗೆದ್ದು ಬಿಡುತ್ತೆ, ಅವನ ಎತ್ತು ಸೋತು ಬಿಡುತ್ತೆ. ಎಂ ಪಿ ಶಂಕರ್ಗೆ ಅವಮಾನ ಆಗ್ಬಿಡುತ್ತೆ ಭೂತಯ್ಯನಿಗೆ. ಆವಾಗ ಏನು ಮಾಡ್ತಾನೆ ಅಂದರೆ, ನನ್ನ ಮಗಂದೆ ಇದು ಗೆಲ್ತಲ್ಲ ಅಂತ ಹೇಳಿದ್ದೇನೆ, ರಾತ್ರಿ ರಾತ್ರಿನೇ ಅವನ ಗುಡಿಸಲಿಗೆ ಹೋಗಿ ಬೆಂಕಿ ಇಟ್ಟೆ, ಆ ಇದು ಸತ್ತೋಗ್ಬಿಡುತ್ತೆ ಎತ್ತುಗಳೆಲ್ಲ. ನಾನು ಹೇಳಿದೆ, ಎಲ್ಲರೂ ಜಮೀನು ಹೊಡೆದು ಬಿಟ್ಟಿರ್ತಾನೆ ಅಂತ. ದೊಡ್ಡ ಗದ್ದೆ ಇವಂದು, ಆ ಗದ್ದೆ ತೋರಿಸ್ತೀವಿ, ಕಾವೇರಿ ದಡದಲ್ಲಿ ಹಾಕಿದ್ದೀವಿ, ದೊಡ್ಡ ಗದ್ದೆ. ಗದ್ದೆಯನ್ನು ನಾವು ಬೆಳೆಸಿಲ್ಲ, ಮಿನಿಯೇಚರ್, ಮಿನಿಯೇಚರ್ ಗ್ರಾಫಿಕ್ಸ್ ಅಲ್ಲ, ಮಿನಿಯೇಚರು. ಏನು ಅಂತ ಹೇಳಿದ್ರೆ ಒಂದು ಹದಿನೈದು ಅಡಿಯಿಂದ ಇಪ್ಪತ್ತಡಿವರೆಗೆ ಬಹುಶಃ ಇರ್ಬೋದು. ಅದನ್ನು ದೊಡ್ಡದೊಂದು ಪ್ಲ್ಯಾಟ್ಫಾರಮ್ ಥರ ಮಾಡಿ ಅದರ ಮೇಲೆಲ್ಲ ಮಣ್ಣುಗಳು ಗಿಣ್ಣುಗಳು ಕೆಸರು ಅದೆಲ್ಲ ಹಾಕಿ ಅಲ್ಲಿ ಈ ಭತ್ತದ ಪೈರನ್ನ ನೆಟ್ಟಿ ಅದರ ಹಿಂದ್ಗಡೆ ಕಾವೇರಿ ನದಿ ಇರುತ್ತೆ. ಕಾವೇರಿ ನದಿ ಮೇಯ್ನ್. ಇವೆಲ್ಲ ಮಿನಿಯೇಚರ್ ಹದಿನೈದು ಅಡಿ ಇಪ್ಪತ್ತಡಿ. ಈ ಪೈರುಗಳೆಲ್ಲ ನಿಮ್ಗೆ ಇಷ್ಟಿಷ್ಟಿಟ್ಟರೆ ಹತ್ತು ಮಿನಿಯೇಚರ್ ಮಾಡಿದಾಗ ಇಷ್ಟಿಷ್ಟು ಉದ್ದ ಕಾಣಿಸ್ತಾ ಇರುತ್ತೆ.
ಅಂದರೆ ಕ್ಲೋಸ್ ಶಾಟ್ ಇಟ್ಟರೆ
ಅದು ಮಾಡಿದ್ದೀವಿ ನೋಡಿ ಸಿನಿಮಾ.
ಅದು ರಿಯಲ್ ಒರಿಜಿನಲ್ ಗದ್ದೆ ಅಲ್ವಾ?
<laughs> ಅಲ್ಲ ಅದು ಈ ಥರ ಅದನ್ನಿಟ್ಟು ಮಾಡಿದ್ದೀವಿ, ತುಂಬ ಮಜಾ.